ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿರ್ತೀರಾ. ಓಕೆ ಗೈಸ್, ಈ ವಾರದ ವಾರದ ಕತೆ ಕಿಚ್ಚನ ಜೊತೆ ಏನಿದೆ, ಈ ಒಂದು ಪಂಚಾಯಿತಿಯಲ್ಲಿ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಲ್ಲುತ್ತೆ ಮತ್ತು ಕಿಚ್ಚ ಯಾರಿಗೆಲ್ಲ ಬೈದು ಬೆಂಡೆತ್ತಾ ಇದ್ದಾರೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ನೋಡ್ಕೊಬರೋಣ. ಸೊ ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿರೋ ಈ ಕೂಡ ಲೈಕು, ಸಬ್ಸ್ಕ್ರೈಬು ಹಾಗೆ ಶೇರ್ನು ಕೂಡ ಮಾಡ್ಕೊಳ್ಳಿ. ನಂತರ ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ, ಯಾರೆಷ್ಟು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಓಕೆ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತಿನ ಒಂದು ಪಂಚಾಯಿತಿಯಲ್ಲಿ ಮೊದಲನೇದಾಗಿ ಹೇಳೋದಾದರೆ ಈ ವಾರದ ಕಿಚ್ಚನ ಚಪ್ಪಾಳೆ ಏನಿದೆ ಅದು ಈ ವಾರನೂ ಕೂಡ ಗಿಲ್ಲಿಗೆ ಬರಬೇಕಿತ್ತು. ಬಟ್ ಆದರೆ ಗಿಲ್ಲಿಗೆ ಬಂದಿಲ್ಲ. ಗಿಲ್ಲಿಗೆ ಯಾಕೆ ಬರಬೇಕಿತ್ತು ಅಂತ ಹೇಳ್ತೀನಿ ಅಂತ ಅಂದರೆ, ರಕ್ಷಿತಾಗೆ ಕಾಕ್ರೋಚ್ ಅವರು ಬೈತಾರೆ, ಸೆಡೆ ಅಂತ ಬೈದಾಗ ಗಿಲ್ಲಿರವರು ಅಲ್ಲಿ ಅವರ ಒಂದು ಸ್ಟ್ಯಾಂಡ್ ತಗೋತಾರೆ. ಅಣ್ಣ, ನೀನು ಮಾತಾಡಿದ್ದೆಲ್ಲ ಕರೆಕ್ಟು, ಬಟ್ ಆದರೆ ಆ ವರ್ಡನ್ನ ನೀನು ಯೂಸ್ ಮಾಡಬಾರ್ದಿತ್ತು ಅಂತ ಹೇಳಿದಾಗ, ಸೊ ಅದಕ್ಕೆ ಕಾಕ್ರೋಚ್ ಅವರು ನೀನುವೇ ಅವ್ರಿಗೆ ಹೋಗು ಬಾ ಅಂತೀಯ, ಸೊ ನಾನು ಅದೇ ರೀತಿ ಕಾಮಿಡಿಯಾಗಿ ಹೇಳ್ತೀನಿ, ಅದು ಕೆಟ್ಟ ಪದ ಅಲ್ಲ ಅಂತೆಲ್ಲ ಹೇಳ್ತಾರೆ. ಸೊ ಆದ್ದರಿಂದ ಗಿಲ್ಲಿರವರು ಅವರ ಸ್ಟ್ಯಾಂಡನ್ನ ತೊಗೊಂಡಿದ್ರು. ಸಾಕಷ್ಟು ಕಡೆ ಗಿಲ್ಲಿರವರು ಅವರ ಸ್ಟ್ಯಾಂಡನ್ನ ತೊಗೊಂಡಿದ್ದಾರೆ ಈ ವಾರ. ಅದರಿಂದ ಅವ್ರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗಬೇಕಿತ್ತು. ಬಟ್ ಆದರೆ ಧ್ರುವಂತ್ ಅವ್ರಿಗೆ ಸಿಕ್ಕಿದೆ. ಹೌದು ಗೈಸ್, ಅವರು ಕೂಡ ಡಿಸರ್ವ್ ಇದ್ದಾರೆ. ಯಾಕೆಂದರೆ ಮನೆಯ ಕೆಲಸ ಅಂತ ಬಂದರೆ ಅವರೆಲ್ಲರನ್ನೂ ಕೂಡ ಕರೆಯೋದಾಗಿರ್ಬೋದು, ಅವರು ಟೀಮ್ಗೆ ಯಾವ ರೀತಿ ಆಟ ಆಡಬೇಕು ಎಲ್ಲನೂ ಕೂಡ ಅವರು ಸಂಪೂರ್ಣವಾಗಿ ಟೀಮ್ ಜೊತೆ ನಿಂತು ಆಟ ಆಡಿದ್ದಾರೆ. ಅವ್ರಿಗೂ ಸಿಕ್ಕಿರೋದು ನಮಗೇನು ಬೇಜಾರಿಲ್ಲ. ಸೊ ಫೈನಲಾಗಿ ಒಂದು ರೀತಿ ಖುಷಿನೇ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಗಿಲ್ಲಿರವರೇ ಉತ್ತಮ ಅವ್ರಿಗೆ ಕೊಟ್ಟಿರ್ತಾರೆ, ಆದ್ದರಿಂದ ಅವರಿಬ್ಬರಲ್ಲಿ ಯಾರಿಗೂ ಬಂದಿರೋ ಕೂಡ ಒಳ್ಳೇದು ಅಂತ ಹೇಳ್ಬೋದಿತ್ತು. ಸೊ ಫೈನಲಾಗಿ ಕಿ ವಾರದ ಕಿಚ್ಚನ ಚಪ್ಪಾಳೆ ಏನಿದೆ ಅದು ಧ್ರುವಂತ್ ಅವ್ರಿಗೆ ಬಂದಿದೆ. ನಂತರ ಹೇಳೋದಾದರೆ ಕಿಚ್ಚರವರು ಯಾವ ಸ್ಪರ್ಧಿ ಎಲ್ಲಿ ಮಾತಾಡಬೇಕಿತ್ತು, ಯಾವ ರೀತಿ ಮಾತಾಡಬೇಕಿತ್ತು, ಮಾತು ಜಾಸ್ತಿ ಆಯಿತಾ, ಮಾತು ಕಡಿಮೆ ಆಯಿತಾ, ಎಲ್ಲನೂ ಕೂಡ ಸಂಪೂರ್ಣವಾಗಿ ಹೇಳ್ತಾ ಇದ್ದಾರೆ. ಹೌದು ಗೈಸ್, ಕಾಕ್ರೋಚ್ ಅವರು ಬೈದಂತಹ ಆ ಒಂದು ವರ್ಡ್ ಏನಿತ್ತು ಅದನ್ನೂ ಕೂಡ ಅವರು ಮೆನ್ಷನ್ ಮಾಡಿ ಹೇಳ್ತಾ ಇದ್ದಾರೆ. ಆ ಮಾತು ಸರಿ ಹೋಗಲಿಲ್ಲ, ಯಾವ ಮಾತು ಎಲ್ಲಿ ಬರಬೇಕಿತ್ತು, ಯಾವ ಮಾತು ಎಲ್ಲಿ ಬರಬಾರ್ದಿತ್ತು ಎಲ್ಲನೂ ಕೂಡ ಸಂಪೂರ್ಣವಾಗಿ ವಿವರದಿಂದ ಸೊ ಅದನ್ನ ಬಿಡಿಸಿ ಹೇಳ್ತಾ ಇದ್ದಾರೆ. ಈ ಒಂದು ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡ, ಕಾಕ್ರೋಚ್ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು ಮತ್ತು ರಿಷಿಕ್ ಆಗಿರ್ಬೋದು, ಇವರ ಒಂದು ಗ್ಯಾಂಗ್ ಏನಿದೆ ಈ ಗ್ಯಾಂಗ್ಗೆ ಕಿಚ್ಚ ಬೈದು ಬೆಂಡೆತ್ತಿದ್ರೆ ಇವಾಗಲೇ ಸರಿ ಹೋಗ್ತಾರೆ. ಅದನ್ನು ಬಿಟ್ಟು ಅವ್ರು ಹಾಗೆ ಬಿಟ್ಟು, ಅಂದರೆ ಕಿಚ್ಚ ಸುಮ್ಮನೆ ಆಗಿ ಸ್ವಲ್ಪ ಮೇಲ್ಮೇಲೆ ಅವ್ರಿಗೆ ಬೈದರೆ ಅವರು ಇನ್ನೂ ಕೂಡ ಮುಂದುವರಿತಾರೆ ಅಂತಲೇ ಹೇಳ್ಬೋದು. ಆದ್ದರಿಂದ ಇವರೆಲ್ಲರೂ ಕೂಡ ಬೈದು ಬೆಂಡೆತ್ತಲೇಬೇಕು ಅನ್ನೋದು ಎಲ್ಲರ ಆಶಯ. ಸೊ ಈ ಒಂದು ತಂಡದ ಸುಳ್ಳಿ ಅಂದರೆ ಮಾತನ್ನು ಹೆಂಗ್ ಬೇಕಾದ್ರೆ ಮಡಚುವಂತಹ ಮಳ್ಳಿ ಮಿಂಚುಳ್ಳಿ ಅಂತಲೇ ಹೇಳ್ಬೋದು. ಅಶ್ವಿನಿ ಗೌಡ ಏನಿದ್ದಾರೆ ಅವ್ರಿಗೆ ಸರಿಯಾಗಂತೂ ಬೈದು ಬೆಂಡೆತ್ತಲೇಬೇಕು. ಅವರು ಕರೆಕ್ಟಾಗಿ ನೆಟ್ಟಗಿದ್ರೆ ಅವರ ಜೊತೆ ಇರುವಂತಹ ಸಂಘ ಸವಾಸದ ಸಿಬ್ಬಂದಿಗಳು ಕೂಡ ಕರೆಕ್ಟಾಗಿರ್ತಾರೆ. ಅವ್ರಿಗೆ ಬಕೆಟ್ ಹಿಡಿಯೋದನ್ನ ಮೊದಲು ಎಲ್ಲರೂ ಕೂಡ ಬಿಡಬೇಕಾಗಿದೆ. ಹೌದು ಗೈಸ್, ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಅಂತ ಗೊತ್ತಾಗಿದೆ. ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಮೊದಲು ಯಾರು ಸೇವ್ ಆಗ್ತಾರೆ ಎಲ್ಲನೂ ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.